ಏನ್ ಎ ಡಿ ಎಲ್ ಆರ್ ಅಂದ್ರೆ ಏನು? ನಮಗೆ ಆರ್ಡರ್ ಮಾಡಿಲ್ವಾ ಅಲ್ಲಿ?
ಸೊ ಅವ್ರು ಅದೇ ಆಫೀಸಿಂದಲೇ ಮಾಡ್ಕೊಟ್ಟಿದ್ದಾರೆ.
ಏ ಲೋಫರ್ ಕೇಳ, ಇಲ್ಲಿ ರಿಸೀವ್ಡ್ ಹಾಕೊಂಡಿರೋದಷ್ಟೇ. ಆರ್ಡರ್ ಮಾಡಿಸ್ಕೊಂಡ್ ಬಾ, ನಾನು ಯಾಕೆ ಬರ್ತೀನಿ ಇಲ್ಲಿ?
ಲೋಫರ್ ಅಂತ ಯಾಕಂತೀರಾ?
ಮತ್ತೆ ಇನ್ನೇನು ಹೇಳುದು ನಿನ್ಗೆ?
ಲೋಫರ್ ಅಂತ ಯಾಕಂತೀರಾ ಸರ್?
ನೀನ್ ಇನ್ನೇ ಇನ್ನೇನು ನೀನು ನೀನ್ ಯಾರು ನೀನು?
ನೀವು ಅವ್ರ ಕಡೆನಾಗಾದ್ರೆ ನೀವು ಮತ್ತೆ ಯಾಕೆ ಬೈ?
ಮತ್ತೆ ನೀನ್ ಯಾರು? ಮತ್ತೆ ನೀನು ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ?
ನಾನ್ ಜಮೀನವರು, ಜಮೀನವರು ಸರ್.
ಯಾವ ಜಮೀನು ಕೊಡು ನಿಂದು, ಏನಾರ ಆರ್ಡರ್ ಇದ್ರೆ ಕೊಡು, ಇಲ್ಲ ರಕ್ಷಣೆ ನಾವು ಕೊಡ್ತೀನಿ, ಒದ್ದು ಹೇಳ್ಕೊಂಡು ಹೋಗ್ತೀನಿ.
ಹಾ ಕೊಡ್ತೀವಿ ಇಲ್ಲಿ ಸರ್.
ಅಡ್ಡ ಮಾತಾಡಿದ್ರೆ, ಅಡ್ಡ ಬಂದ್ರೆ ಒದಿತೀನಿ.
ಹಂಗಲ್ಲ ಮಂತಿ ಬಂದು ಅವ್ರ ಅವ್ರ ಪ್ರಕಾರನೇ ಹೇಳ್ತಾರ, ಯಾಕೆ ಬೈತೀರಾ?
ನಾಟಕ ಆಡ್ತಿದ್ದೀನಿ ಪರವಾಗಿ.
ಅಲ್ಲ, ಅವ್ರ ಪರವಾಗಿ ಬಂದೀರಾ ನೀವು? ಅವ್ರ ಪರವಾಗಿ ಬಂದೀರಾ?
ಎ ಡಿ ಎಲ್ ಆರ್ ನಂಗೆ ರಕ್ಷಣೆ ಕೇಳೋರೆ ಕೊಡು.
ಮೊನ್ನೆ ನೀವು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತೀರಾ?
ಎ ಡಿ ಎಲ್ ಆರ್ ನನಗ್ ರಕ್ಷಣೆ ಕೇಳೋರೆ ಇಲ್ಲ, ನಂಗೆ ಎ ಡಿ ಎಲ್ ಆರ್ ಹೇಳೋರೆ.
ಹಂಗಲ್ಲ, ಇಬ್ರು ಎರಡ್ ಕಡೆಗೂ ಒಂದೇ ತರ ಮಾತಾಡ್ಬೇಕು. ಆ ತಪ್ಪು ತಪ್ಪು ಸರ್, ಎರಡ್ ಕಡೆಗೂ ಅವ್ರನ್ನ ನಿಲ್ಲಿಸ್ಕೊಳ್ಳಿ, ಒಬ್ರಿಗೆ ಮಾಡೋದಲ್ಲ.
ಅಲ್ಲಿ ಎ ಡಿ ಎಲ್ ಆರ್ ಹೇಳೋರು ನಂಗೆ, ಹೋಗಿ ಎ ಡಿ ಎಲ್ ಆರ್
ಈಗ ನೀವ್ ಹೇಳ್ತೀರಾ ನೀವ್ ಹೇಳ್ತೀರಾ ಮೈ ಮೇಲೆ ಬೀಳ್ತೀರಾ ಜಗಳ. ಅವ್ರ ಗುಂಪಲ್ಲಿ ಬಂದಿರೋದು, ಅವರು ಗುಂಪಲ್ಲಿ ಬಂದಿರೋದು.
ಅವ್ರದ್ದು ಕೇಳಕ್ಕೆ ನೀನು ನನಗ ಗುಂಪು ಬೇಡ, ಏನು ಬೇಡ, ಸರ್ವೇರ್ ಒಬ್ಬೆ, ಸರ್ವ್
ನಾ ಇರೇ ವಯಸ್ಸ ಇರೇ ಸರ್, ವಯಸ್ಸಾದವರು ಇಲ್ಲಿ ಕೇಳಿ ಸರ್, ವಯ್ ಅವ್ರು ವಯಸ್ಸೈತೆ, ನಾನು ಒಪ್ಪಿದ್ದೀನಿ. ಅವ್ರೆಷ್ಟ ನೀವು ನೋಡಿ ಫಸ್ಟ್ ಯಾವ ದೌರ್ ದೌರ್ಜನ್ಯ ಯಾರು ಸರ್ ಮಾಡ್ತಿರೋದು?
ಯಾರು ಬೇಡ. ಕೇಳಿ ಓ ಕೇಳ ಶಿಷ್ಯ, ಇಲ್ಲಿ ನೀನ್ ಯಾರ್ದು ಹೇಳ್ತಿದ್ಯಲ್ಲ ಅವನ ಹೆಸರು ಕೇಳಿಸ್ಕೊ ಇಲ್ಲಿ ಫಸ್ಟು, ಕೇಳಿಸ್ಕೊ ಇಲ್ಲಿ.
ಮತ್ ನೀನ್ ನೀವು ನಮ್ಮ ನಮ್ಮ ಮೇಲೆ ಪ್ರೆಷರ್ ಹಾಕ್ತೀರಾ,
ಅವ್ನು ಯಾರ್ದನಲ್ಲ ಅವನು ಇಲ್ಲಿ ಇರಂಗಿಲ್ಲ, ಸರ್ವೇರ್ ಮಾತ್ರ, ಸರ್ವೆ ಡಿಪಾರ್ಟ್ಮೆಂಟ್ದವ್ರು ಮಾತ್ರ ಇರ್ತಾರೆ, ಬಾಕಿದವ್ರು ಯಾರು ಇಲ್ಲ.
ಮತ್ತೆ ಅವ್ರ ಯಾಕೆ ಗುಂಪು ಕರ್ಕ ಬಂದ್ರು?
ಎಲ್ಲ ಹೊರಗೆ ಓಡಿಸ್ತೀವಿ, ಯಾವನು ಬೇಕಿಲ್ಲ, ಸರ್ವೇರ್ ಮಾತ್ರ.
ಇಷ್ಟೊತ್ತವರೆಗೂ ಗಲಾಟೆ ಆಗಿ ನೀವು ನೋಡಿಲ್ಲ, ಬಂದು ಇವಾಗ ಬಂದು ನಮ್ಮನ್ನೇ ಬೈತಾ ಇದ್ದೀರಾ ನೀವು.
ಅದಕ್ಕೆ ನಾನು ಈಗ ಬಂದಿರೋದು, ಗಲಾಟೆ ಅಂದಕ್ಕೆ ಬಂದಿರೋದು.
ಇದ್ರ ಯಾರು ನಾವೆಷ್ಟ ನಾನೇನ
ಏ ಕೊಡು, ಕೇಳ ಇಲ್ಲಿ, ಓ ಕೇಳ ಇಲ್ಲಿ, ಇದು ಸರ್ವೇರ್ ಆರ್ಡರ್ ಮಾಡಿರೋದು ಬಂದಿರೋದು.
ಅವರು ಕೂತಾಗ ಮಾತಾಡಿದ್ರ ಸರ್? ಸರಿ ಸರ್ ಆಯ್ತು ಸರ್, ಸರಿ ಸರ್ ಆಯ್ತು,
ಇಲ್ಲಿ ಯಾರು ಇರಲ್ಲ, ಬರೀ ಸರ್ವೆ ಡಿಪಾರ್ಟ್ಮೆಂಟ್ದವ್ರು ಮಾತ್ರ ಕೆಲಸ ಮಾಡ್ತಾರೋ.
ಸರಿ ಸರ್ ಆಯ್ತು.
ಬಾಕಿದವ್ರು ಯಾರು ಬಂದ್ರೆ ನಾನೇ ಓದಿತೀನಿ ಅವ್ರನ್ನ, ಬಾಕಿದವ್ರು ಯಾರು ಬರಂಗಿಲ್ಲ.
ಅಂದ್ರೆ ಅಲ್ಲ, ನಾವೇ ತ ನೀವ್ ಹೆಂಗೆ ಅಂದ್ರೆ ನಾನೇ ಕೆಡ್ದ ಮಾತಾಡಿ ನಾನೇ ತಪ್ಪ ಮಾತಾಡ್ತೀನಿ ಅನ್ನೋ ತರ
ನೀವು ಮತ್ ಇನ್ನೇನು, ನೀನ್ ಅಡ್ಡ ಯಾಕೆ ಮಾಡ್ತೀಯ?
ಸರ್. ಟ್ರಿಗರ್ ಮಾಡ್ ಆಪೋಸಿಟ್ ಅವ್ರು ಟ್ರಿಗರ್ ಆಪೋಸಿಟ್ ಅವ್ರು ಟ್ರಿಗರ್ ಮಾಡಿ ಅವ್ರ ವಯಸ್ಸಾಯ್ತೆ ಮಾತಾಡ್ತಾರೆ ಸರ್.
ನೀನ್ ಯಾಕೆ ತಡೆ ಮಾಡ್ತೀಯ? ನಿನಗೇನ್ ಪವರ್ ಐತೆ? ಅಪೋಸಿಟ್ದವ್ರು ಬೇಡಲ್ಲ, ಕೇಳಿ ಕಂಪ್ಲೇನೆಂಟು ಬೇಡ. ಇಲ್ಲಿ ಏನ್ ಹೆಸರು ಹಾಕೋರಲ್ಲೋ ಇವ್ರು ನೋಡಿಲೆ, ಇವರು ಚೆನ್ನಮ್ಮ ಮಂಜೇಗೌಡ ಪ್ರಕಾಶ್ ಇವರು ಇಲ್ಲಿ ಇರಂಗಿಲ್ಲ, ಅವರು ಹೊರಗೆ ಹೋಗ್ಬೇಕು. ಸರ್ವೇರ್ ಅಷ್ಟೇ ಕೆಲಸ ಮಾಡ್ಬೇಕಿಲ್ಲಿ. ಅದಕ್ಕೆ ಯಾಕೆ ತಕರಾರು ಮಾಡ್ತೀಯ ನೀನು?
ಸರ್ ಈಗ ಅವ್ರಿಗೆ ಸರ್ ಒಂದು
ಇದು ಆರ್ಡರ್ ಮಾಡಿರೋದು ಎ ಡಿ ಎಲ್ ಆರ್. ಅರ್ಥ ಆದ್ರೆ ಅರ್ಥ ಮಾಡ್ಕೊ, ಇಲ್ಲ ಸ್ಟೇ ಮಾಡಿಸ್ಕೊಂಡ್ ಬಾ.
ನಾವು ಆದೇಶ ಮಾಡಿಸ್ಕೊಡ್ತೀವಿ ಬಿಡಿ ಸರ್.
ಆಯ್ತು ನಡಿ
ಸುಮ್ ಸುಮ್ನೆ ಪೊಲೀಸರು ಬರ್ತಾರ ಅನ್ಕೊಂಡಿದ್ದೀನಿ ನೀನ್ ಇಲ್ಲಿ.
ನಡಿ ನಡ್ರಿ ಆಯ್ತು.
ಓ ಕೇಳಮ್ಮ, ಇಲ್ಲಿ ಏನ್ ಜಮೀನ್ ನಿಮ್ದೇ, ನಾವ್ ತಗೊಂಡ್ ಹೋಗಲ್ಲ.
ಏ ಬನ್ನಿ ಬನ್ನಿ ಬನ್ನಿ.
ಬಂದು ರಕ್ಷಣೆ ಕೊಡ್ಬೇಕು. ಓ ನೋಡಮ್ಮ, ನಾನು ಹೇಳ್ತೀನಿ, ಇಲ್ಲಿ ಯಾರು ನಿಲ್ಲಂಗಿಲ್ಲ, ಎಲ್ಲಾರನ್ನೂ ಕಳಿಸ್ತೈತೆ. ಇಲ್ಲಿ ಯಾರು ಬರೋ ಅವಶ್ಯಕತೆ ಇಲ್ಲ, ಬರೋದ್ ಬರೀ ಸರ್ವೇರ್ ಮಾತ್ರ. ಸರ್ವೆ ಡಿಪಾರ್ಟ್ಮೆಂಟ್ ಏನ್ ಕೆಲ್ಸಕ್ಕೆ ಬಂದಾರೆ ಅವ್ರಷ್ಟೇ.
ಕಳ್ಸಿದ್ರು ನಮ್ಮ ಅಪ್ಪ ಜಮೀನ್ ಕೈ.